ಇಡುವ ಪದ್ಧತಿಗಳು ಕೂಡ ಮೂರು ಮೂರು ಪದ್ಧತಿಗಳಲ್ಲಿ ಏನಪ್ಪಾ ಅಂದ್ರೆ, ಒಂದು ಸಾಮಾನ್ಯ ಪದ್ಧತಿ ಅಂತ ಹೇಳ್ತಾರೆ, ಎರಡನೇದ್ದು ಸೈನಿಕ ಪದ್ಧತಿ ಅಂತ ಹೇಳ್ತಾರೆ. ಸಾಮಾನ್ಯ ಜನರು ಅಂದ್ರೆ ನಾವು ನೀವು ಇರ್ತೀವಿ. ನಾವು ಸೈನಿಕ ಪದ್ಧತಿ ಅಂದ್ರೆ ಸಮವಸ್ತ್ರಧಾರಿಗಳು ಏನಪ್ಪಾ ಅಂದ್ರೆ ಸೈನಿಕ ರೀತಿಯಲ್ಲಿ ನಾವೇನಪ್ಪಾ ಅಂದ್ರೆ ಕೆಲಸವನ್ನು ಮಾಡಬೇಕು. ಒಂದನೇ ಪದ್ಧತಿ ನೋಡ್ರಿ, ಏನ್ ಮಾಡೋದು? ನಾಲ್ಕು ಮಡಿಕೆಗಳು. ಇದು ಒಂದನೇ, ಸರಿನಾ? ಇದು ಎರಡನೇ ಮಡಿಕೆ ಅಂತ ಹೇಳ್ತೀವಿ, ಸರಿನಾ? ಆಮೇಲೆ ಏನಪ್ಪಾ ಅಂದ್ರೆ ಇದು ಮೂರು, ಆಮೇಲೆ ಇದು ನಾಲ್ಕು. ಇದು ಒಂದನೇ ಪದ್ಧತಿ. ಇಷ್ಟೇನಪ್ಪಾ ಅಂದ್ರೆ ತಗೊಂಡು ಇದಕ್ಕೇನಪ್ಪಾ ಅಂದ್ರೆ ಚೀಲ ಯಾವುದಾಗಿರ್ಬೇಕು, ಒಂದು ಕಾಟನ್ ಬಟ್ಟೆ ಚೀಲ ಇರ್ತಲ್ಲ, ಆ ಚೀಲದಲ್ಲೇ ಇಡಬೇಕು. ಪ್ಲಾಸ್ಟಿಕ್ ಬಟ್ಟೆದಲ್ಲಿ ಇಟ್ಟರೆ ಏನಾಗ್ತದೆ, ಇದು ಗರಂ ಆಗಿ ಗರಂ ಆಗಿ ಇದು ಬಣ್ಣ ಬಿಟ್ಕೊಂಡು ಹೋಗ್ತದೆ. ಇದರ ಇತಿಹಾಸ ಹೇಳ್ತೀವಿ ನಾವು, ಸರಿನಾ? ಇದನ್ನೇನಪ್ಪಾ ಅಂದ್ರೆ ಹಗ್ಗ ಬೇರೆ ಮಾಡಿ ಇದನ್ನು ಒಂದು ಕಾಟನ್ ಬಟ್ಟೆಯ ಚೀಲದಲ್ಲಿ ಮೇಲ್ಗಡೆ ಇಡಬೇಕು. ಇದು ಒಂದನೇ ಪದ್ಧತಿ. ಎರಡನೇ ಪದ್ಧತಿ ನೋಡಿ, ಅದನ್ನೇನ್ ಮಾಡಬೇಕು? ಇದು 1, ಇದು 2, ಇದು 3, ಆಯ್ತಾ? ಇದೇನಂದ್ರೆ 4. ಅಂದ್ರೆ ಕಲರ್ ವೈಸ್, ಹೌದಾ? ಮೂರು ಕಲರ್ ವೈಸ್ ಏನಪ್ಪಾ ಅಂದ್ರೆ ಇದಾಗಿರ್ತದೆ. ಇದು ಎರಡನೇ ಪದ್ಧತಿ.
ರಾಘವ್ ಸರ್, ಇನ್ನ ಈ ಕಡೆ ಬರ್ರಿ ಸರ್, ಇನ್ನೂ ಸ್ವಲ್ಪ ಈ ಕಡೆ ಸೆಂಟ್ರ್ ಬರ್ರಿ, ಹಿಂದೆ ಬ್ಯಾನರ್ ಬರ್ತದೆ.
ಹಾ, ಓಕೆ. ಲಾಸ್ಟ್ ಒನ್ ಏನಪ್ಪಾ ಅಂದ್ರೆ ಮೂರನೇ ಪದ್ಧತಿ. ಇದು 1, ಇದು 2, ಸರಿನಾ? ಅಷ್ಟೇ ಇಡಿ ಸರ್. ಇದು 3, ಆಯ್ತಾ? ಇದು 4. ಓಕೆ. ಇದೇನಪ್ಪ ಅಂದ್ರೆ ರಾಷ್ಟ್ರದ ಅಶೋಕ ಚಕ್ರ ಮೇಲ್ಗಡೆ ಬರುವ ರೀತಿಯಲ್ಲಿ ಮಡಚಿ ಕೂಡ ಇಡ್ತಾರೆ. ಮೂರು ಪದ್ಧತಿ. ಕಟ್ಟುವುದು ಕೂಡ ಮೂರು ಪದ್ಧತಿ, ಬಿಚ್ಚಿ ಆದ ಮೇಲೆ ಏನಪ್ಪಾ ಅಂದ್ರೆ ಇಡುವುದು ಕೂಡ ಮೂರು ಪದ್ಧತಿ. ಓಕೆ, S, ಇದು ಈ ತರ ಇಟ್ಕೊಳ್ಳೋದು.
Okay, okay. Yes sir.
S.